ಇವ್ರಿಗೆ ಒಂದ್ಸರಿ ಡಬ್ಬಿಂಗ್ ಮಾಡ್ಸಕ್ಕೆ ಮಾತು ಬರಲ್ಲ, ನನ್ ಕೈಲಿ ಆಗ್ತಾ ಇಲ್ಲ, ಯಾರಿಗೂ ಹೇಳಂಗಿಲ್ಲ, ಚಾಲೆಂಜ್ ಆಗಿ ತಗೊಂಡ್ಬಿಟ್ಟಿದೀನಿ, ಬರಲ್ಲ. ಸರಿ ನೀ ಡಬ್ಬಿಂಗ್ ಮಾಡೋ ಮಾಡೋ ಅಂದ್ರೆ ಒಂದಕ್ಕೆ ಆ ಅಂದ್ರೆ ಹೂ ಅಂತಾನೆ, ಹೂ ಅಂದ್ರೆ ಇನ್ನೆಲ್ಲೋ ಹೇಳ್ತಾನೆ. ಒನ್ ಅವರ್ ಆಯ್ತು, ಒಂದೂವರೆ ಅವರ್ ಆಯ್ತು. ಸರಿ ಏನ್ ಮಾಡೋದು, ಅಲ್ಲಿ ಡಬ್ ಮಾಡ್ತಾ ಇದ್ದಾರ, ಇಲ್ಲೋಗಿ ನಿಂತ್ಕೊಂಡೆ, ಏನೇನ್ ಮಾಡ್ಬೇಕು ಹೇಳಪ್ಪ ನಾನು ಅಂದ್ರೆ ಅವಾಗ ನಗಕ್ ಶುರು ಮಾಡ್ದೆ. ಅಲ್ಲಿವರೆಗೂ ಬಂದಿಲ್ಲ ನಗು ಅವ್ನಿಗೆ. ಸೊ ಹಾಗಾಗಿ ಎಲ್ಲ ಒಂದ್ ಕಡೆ ದೇವರು ಒಂದೊಂದು ಶಕ್ತಿಗಳನ್ನ ಇಟ್ಟಿರ್ತಾನೆ. ನಾವೇನ್ ಮಾಡ್ತೀವಿ, ಅದು ನೋಡಕ್ ಚೆನ್ನಾಗಿಲ್ಲ ಅಂತ ಬಿಟ್ಬಿಡ್ತೀವಿ. ಅದು ನಮ್ಮ ಪ್ರಾಬ್ಲಮ್, ಮನುಷ್ಯರ ಪ್ರಾಬ್ಲಮ್ ಅದು. ಸೊ ಹಾಗಾಗಿ ಕೆಲವೆಲ್ಲ ನೋಡಕ್ ಚೆನ್ನಾಗಿದ್ದಾರು ಕೂಡ ತುಂಬಾ ಗುಡ್ ಲಕ್ ಕೊಡ್ತವೆ. ಅದ್ರಲ್ಲಿ ಇವನು ಕೂಡ ಒಬ್ಬ ನನಗೆ ಗುಡ್ ಲಕ್ ಇವನು. ನೀನ್ ಮಾತಾಡೋ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ನೀವೇ
ಜಾಲಿ ಜಾಲಿ ಎಲ್ಲ ಜಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ.
ಇದು ಯಾರನ್ನ ಮರ್ತಿದ್ರೆ ದಯಮಾಡಿ ಕ್ಷಮಿಸಿ. ಯಾರನ್ನ ಮರ್ತಿದ್ರೆ ಡ್ಯಾನ್ಸ್ ಮಾಸ್ಟರ್ ಮಾತಾಡ್ಬೋದಾ, ಫೈಟ್ ಮಾಸ್ಟರ್ ಮಾತಾಡ್ಬೋದಾ, ಪಟ್ಟಂತ ಬಂದು ಮುಗಿಸೋಣ ಬನ್ನಿ. ನನ್ನ ಹೆಸರು ನಾನೇ ಹೇಳ್ಬೇಕಾ ಅಥವಾ ನೀನೇ ಹೇಳ್ತೀಯಾ? ನಾನೇ ಹೇಳ. ನಿನ್ನ ಹೆಸರು ನಿನ್ನ ಹೆಸರು ಹೇಳಬೇಕು. ಅಲ್ಲ ಅಲ್ಲ ಅಲ್ಲ, ನಿನ್ ಕರೆಕ್ಟ್ ಹೆಸರು ಹೇಳು. ಏ, ಇಲ್ಲ ನಿನ್ನ ಹೆಸರು ಹೇಳ್ಬೇಕು ಪ್ಲೀಸ್. ನೀನು ಇಲ್ಲ ಗೆಲ್ಲಿ ಹೇಳ್ಬಾರ, ಡೌ ಮಾಡ್ತಾವ ನೋಡಿ ಇಲ್ಲಿ, ಬಾರ್ಗೋ ಬಾರ್ಗೋ ಅಂತ. ನಿನ್ನ ನಿನ್ನ ಹೆಸರು ನೀನೇ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭಾರ್ಗವ್ ಅಂತ, ಅಲಿಯಾಸ್ ದೊಂಗ ಅಂತ. ದೊಂಗ. ನಂದು ನೇಟಿವ್ ಬಂದು ಚಿತ್ತೂರು. Thanks Vijayanna.
Actually ಇವನಿಗೆ ಮೇಜರ್ ಕ್ಯಾರೆಕ್ಟರ್ ಇತ್ತು, ಅದಕ್ಕೆ ದೊಂಗ ಅಂತ ಹಂಗೆ ಇವ್ನ ಅಡ್ರೆಸ್ ಕೇಳಿ ಇಟ್ಟಿದ್ದೆ. ಪಾಪ ಇವನು ಎಲ್ಲೋ ಬಿದ್ದು ಕೈ ಕಾಲು ಮುರ್ಕೊಂಡು ಶೂಟಿಂಗ್ ಬರೋಕ್ಕಾಗಿಲ್ಲ. ಸೊ ಹಾಗಾಗಿ ಆ ಕ್ಯಾರೆಕ್ಟರ್ ಇನ್ನೊಬ್ರು ಕೊಟ್ಟೆ, ಅವ್ನು ಅರ್ಧಂಬರ್ಧ ಮಾಡ್ದ ಅವನು. Thank you ಮಾ, thank you very much Bhargav, thank you ಮಾಮ. ಮಾತಾಡು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆಲ್ವಿನ್ ಅಂತ. ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ thanks ನಿಜನೇ. ನಮ್ಮ ನಮ್ಮ ಮಾಸ್ಟರ್ ಡೆನಿಸ್ ಲಾರೆಂಟ್ಗೆ ತುಂಬ thanks.
ಬಾರ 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 ಬಾರ. ಇವನು ಅಷ್ಟೇನೆ. ಏ- ಏನ್ ಓದ್ತಿದ್ಯಾ?
ಅಣ್ಣ, B Com final year.
ಅಲ್ಲ, ಫೈನಲ್ ಇಯರ್ ಮುಗ್ಸಪ್ಪ ದಯವಿಟ್ಟು. ಇನ್ನೊಂದು ಐದು ವರ್ಷ ಆದ್ಮೇಲೆ ಅಣ್ಣ ತಿರ್ಗಾ ಬಿ ಕಾಮ್ ಫೈನಲ್ ಇಯರ್ ಅಂದ್ಬಿಟ್ಟೆ, ಮರ್ಯಾದೆ ಹೋಗ್ಬಿಡತ್ತೆ ಎಲ್ಲ ಕಡೆನೂ.
Final year complete ಮಾಡಬೇಕು.
ಹಾ, ಅದೇ ನೀಟಾಗಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆಕಾಶ್ ಅಂತ. ಬಿ ಕಾಮ್ ಫೈನಲ್ ಇಯರ್ ಓದ್ತಿದ್ದೀನಿ. Thank you.
Full ಹೆಸರು ಹೇಳಮ್ಮ, ಹತ್ರ ಕೇಳಕ್ ಹೇಳು.
ವಾಂಟೆಡ್ ಅಂತ. ವಾಂಟೆಡ್ ಅಂತ. Thank you.
ಬಾರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚರಣ್ ಅಂತ. ನಮಗೆಲ್ಲ ಈ ಫಿಲಮಲ್ಲಿ ಚಾನ್ಸ್ ಕೊಟ್ಟಿದ್ದು ವಿಜಯ್ ನನ್ಗೊಂದು thanks ಹೇಳ್ತೀನಿ. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಒಂದು ಡ್ರಗ್ ಫ್ರೀ ಸೊಸೈಟಿ ಇರಬೇಕು ಅಂತ. ಎಲ್ಲರೂ Bheema ಜೊತೆ ಕೈ ಜೋಡಿಸಿ ಎಲ್ಲ ಥಿಯೇಟರ್ ಬಂದು ತಮ್ಮ I T M. Thank you.
ಯಾರು ನೋಡಿ, ಸಾಮಾನ್ಯವಾಗಿ ಇವ್ರು ನೋಡಿದಾಗ ಯಾರು ಓದಿಲ್ಲ ಅನ್ಕೋತಾರೆ. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಓದಿರೋ ಮಕ್ಕಳನ್ನೇ, ಎಲ್ಲರೂ ಓದಿರೋರ್ನೆ. ಮಾಮ, ನೀನೇನು ಓದ್ತಿದ್ದೆ ಫಸ್ಟ್ ಹೇಳ್ಬಿಡು. ತಮಿಳಲ್ಲಿ ವಡಿವೇಲ್ ಅವ್ರು ಹಿಂಗೆ ಇದ್ದಿದ್ದು ಬಂದಾಗ. ಒಂದು ಅವ್ರದ್ದು ಫೇವ್ರೇಟ್ ಸೀನ್ ಜಿಲ್ ಜಿಂಗ್ ಜಕ್ ಅಂತ ಒಂದು ಸೀನ್ ಇದೆ. ಇದರಲ್ಲಿ ಯಾವ್ದು ಯಾವ ಫಿಲಮ್ ಅದು ಮಂಜು? ಕಾದರ್ನಲ್ಲಿ. ನಾನು ಅದನ್ನ ಹಾಕೊಂಡ್ ಬಂದ್ಬಿಡ್ತಾನೆ, ಸರಿಯಾಗಿ ಒಂದು ಕ್ಯಾಪ್ ಹಾಕೊಂಡು ಬಂದ, ಏ ನೋಡು ಮಚ್ಚಿ ಇರೋ ಅಂತ ಹೇಳ್ತಾನೆ. ನಾನು ಅವಾಗ ನಾನು ಮುಂದೆ ಯಾವತ್ತೂ ಹೇಳಿರ್ಲಿಲ್ಲ. ವಡಿವೇಲ್ ಅವ್ರು ಸೇಮ್ ಹಿಂಗೆ ಇದ್ದಿದ್ದು. ತುಂಬಾ ಒಳ್ಳೆ ನಟ, ಚೆನ್ನಾಗಿ ಆಕ್ಟ್ ಮಾಡ್ತಾನೆ. ಹಾ, ಮಾಡಿ.
Thank you so much ನಾ ನಿಮಗೆ ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಮ್ಮ ಡೆನ್ನಿಸ್ ಮಾಸ್ಟರ್ ನೀವು thanks ನಾ.
ಏ, ನೀನು ಓದಿದ್ಯಾ? ಏನು ಓದಿದ್ಯಾ?
ಬಿ ಕಾಮ್ ಕಂಪ್ಲೀಟ್ ನಾ.
ಕಂಪ್ಲೀಟೆಡಾ?
ಕಂಪ್ಲೀಟ್ ನಾ.
ಮಾಡಮ್ಮ ಪ್ಲೀಸ್, ನಾನು ಬಿಡಲ್ಲ ಆಮೇಲೆ.
ಕಂಪ್ಲೀಟ್ ನಾ.
Thank you, thank you, thank you. ನೀ ಏನು ಓದಿದ್ಯಾ? ಏ ಮಾಡ್ರೋಳು ಯಾಕಾಗ್ಬಿಟ್ಟಿರ ಆಮೇಲೆ.
ನನ್ನ ಹೆಸರು, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಾದೇಶ್ ಅಂತ. ಈ ಮೂವಿನಲ್ಲಿ ಆಪರ್ಚುನಿಟಿ ಕೊಟ್ಟಿರೋ ವಿಜಯ ಹಾಗೂ ನೇಸರ್ಗೂ thanks.
ಬಾಮ, ನಿನ್ ಬಗ್ಗೆ ಹೇಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರವೀಣ್ ಅಂತ. ಈ ಮೂವಿಯಲ್ಲಿ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬಾ thanks ಹೇಳ್ತೀನಿ ಜನಕ್ಕೆ.
ಹಂಗೆ ಬಾಮ, ಬಾ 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 ಬಾ. ನನಗೆ ಈ ಹೆಣ್ಮಗು ನೋಡಿದ್ರೆ ಭಾರಿ ಗೌರವ. ಯಾಕೆಂದ್ರೆ ಆ, ಆಕೆ ಬಗ್ಗೆ ಅವರೇ ಹೇಳ್ತಾರೆ, ಆ, ಈ ಸಿನಿಮಾ ಮುಗಿಯೋವರೆಗೂ ನಮ್ಮ ಸಿನಿಮಾಗೋಸ್ಕರ ಎವ್ರಿ ಡೇ ಪ್ರೇಯರ್ ಮಾಡ್ತಾ ಇದ್ದೀನಿ, ಒಳ್ಳೇದಾಗತ್ತೆ ಅಂತ ಲಾಂಗ್ ಬ್ಯಾಕ್ ಶೂಟಿಂಗ್ ಮಧ್ಯೆ ಒಂದ್ಸರಿ ಹೇಳಿತ್ತು. ಆಕ್ಟಿಂಗ್ ಮಾಡೋವಾಗಲೂ ಅಷ್ಟೇ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾ, ಆಮೇಲೆ ತುಂಬಾ ವಿಶೇಷ ಇದೆ. ಮಾತಾಡಪ್ಪ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೇಮ್ ಅಂತ, ಶಿವಾಜಿನಗರಿಂದ ಬಂದಿದ್ದೆ ನಾನು. ಸೊ ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದ Duniya Vijay ಸರ್ಗೆ ತುಂಬ thanks. ಏನಕ್ಕಂದ್ರೆ ನಾವು ಏನಕ್ಕೂ ಪ್ರಯೋಜನ ಇಲ್ಲದ ಥರ ಇದ್ದಾಗ ನಮಗೆ ಕರೆಸಿ ಇದು ನಿಮ್ಮ ಹತ್ರ ಇದೆ, ನೀವು ಮಾಡ್ಬೋದು ಅಂತ ನಮಗೆ ಒಂದು ಗೈಡ್ ಮಾಡಿ ಆ, ಮಾಡಿದ್ಕೆ ತುಂಬ thanks. But ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾದಲ್ಲಿ ಎಲ್ಲರೂ ಆಟಿಟ್ಯೂಡ್ ತೋರ್ಸೋರೇ ಇರ್ತಾರಂತ ನಾನು ಅನ್ಕೊಂಡಿದ್ದೆ. ಬಟ್ ಇವ್ರನ್ನ ಮೀಟ್ ಮಾಡಾದ್ಮೇಲೆ ಗೊತ್ತಾಯ್ತು, ಇಸ್ ಹೆಂಗ್ ಹೇಳೋದೊಂದು ಅವ್ರ ಮನೆ ಮಕ್ಕಳ ತರ ನೋಡೋದಕ್ಕೆ ನನಗೆ ತುಂಬಾ ಖುಷಿ ಆಯ್ತು. So thank you Vijay sir, thank you.
ಬನ್ರಿ, ಮಾತಾಡ್ರಿ.
ಎಲ್ಲರಿಗೂ ನಮಸ್ಕಾರ. ಮಾತಾಡೋದಕ್ಕೆ ಏನಿಲ್ಲ. ಆ ಪರಮಾತ್ಮ ಈಶ್ವರ ಆಶೀರ್ವಾದದಿಂದ Bheema ಹಂಡ್ರೆಡ್ ಡೇಸ್ ಓಡ್ ಓಡ್ಸ್ ಓಡ್ಬೇಕಂತ ನನ್ನ ಆಸೆ. ಧನ್ಯವಾದಗಳು.
ಬಾಪ, ಮಾತಾಡಪ್ಪ.
ಎಲ್ರಿಗೂ ನಮಸ್ಕಾರ. ಆ, ವಿಜಯಣ್ಣ ಸಿನಿಮಾದಲ್ಲ ಹೀರೋ, ನಿಜವಾಗ್ಲೂ ಹೀರೋನೇ. ಯಾಕಂದ್ರೆ ಅವರು ಹೆಣ್ಮಕ್ಳಿಗೆ ಕೊಡೋ ಒಂದು ಗೌರವ ಆಗಿರ್ಬೋದು, ಸೆಟ್ಟಲ್ಲಿ ನಡ್ಕೊಳೋ ರೀತಿ ಆಗಿರ್ಬೋದು. ಅಣ್ಣ, ನಿಜವಾಗ್ಲೂ ನೀವು ಗ್ರೇಟೇ. ಮಾತಾಡೋದು ಸ್ವಲ್ಪ ನರ್ವಸ್ ಆಗ್ತಿದೆ. ಆಕ್ಚುಲಿ ಇದೆಲ್ಲ ನನಗೆ ಫಸ್ಟು ವಸ್ತು ಇದು. Jagadish sir thank you, Krishna sir thank you, all ಎಲ್ಲ ಟೀಮು ತುಂಬಾ ಚೆನ್ನಾಗಿ ಕೆಲಸ ಮಾಡಿದೀರಾ. ಗಿರಿಜಾ ಅವರೇ, ನಿಮ್ ಬಗ್ಗೆ ಹೇಳಕ್ಕೆ ಆಗಲ್ಲ. ಅಶ್ವಿನಿ ಅವರೇ, ನಿಮ್ ಬಗ್ಗೆನೂ ಅಷ್ಟೇ. ಪ್ರತಿಯೊಬ್ರು ಎಷ್ಟು ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ, ಏನೋ ನಾವ್ ಅಲ್ಲಿ ಕೂತ್ಕೊಂಡು ಒಂದು ಕತೆ ನೋಡ್ತಾ ಇದೀವಿ ಅನ್ನೋ ತರ ಫೀಲ್ ಆಗ್ತಿತ್ತು. ಕತೆ ಕತೆ. ಸೊ ತುಂಬಾ ಖುಷಿ ಆಗ್ತಿದೆ. ನಮ್ಗೆಲ್ರಿಗೂ ಆಸೆ ಇದ್ದಿದ್ದು ಒಂದೇ, Bheema ಇನ್ನು ಹೆಚ್ಚು ಹೆಚ್ಚು ಸಕ್ಸಸ್ ಕಾಣ್ಲಿ ಅಂತ. ಬಟ್ ಆ ಸಕ್ಸಸ್ ಕಂಡಿದೆ. ಎಲ್ರಿಗೂ ತುಂಬಾ ತುಂಬಾ thanks. Thank you Vijay.
As it is ಎಲ್ಲ ಕಡೆ ಹೋದ್ ಕಡೆ ಎಲ್ಲ.